Hi friends, welcome back to my YouTube channel. ನಾನಿವತ್ತು ನಿಮ್ಗೆ ಅವಲಕ್ಕಿ ಸಂಡಿಗೆ ಮಾಡೋದನ್ನ ಈ ವಿಡಿಯೋದೊಳಗೆ ತೋರಿಸಿರ್ತಾನೆ. ಈ ಅವಲಕ್ಕಿನ ನೀವು ಮಿಕ್ಸರ್ಗೆ ಹಾಕೋದು ಬೇಡ, ಗಂಟುಗಟ್ಟಲೆ ನೆನೆಸೋದು ಬೇಡ. ತುಂಬ ಸುಲಭವಾಗಿ 10 ನಿಮಿಷದಲ್ಲೆಲ್ಲ ಮಾಡ್ಕೊಂಡ್ಬಿಡ್ಬೋದು ನೀವು. ಅಷ್ಟು ಸುಲಭವಾದ ಸಂಡಿಗೆ ರೆಸಿಪಿ ಇದು. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ ಬನ್ನಿ. ಇವಾಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ನಿಮ್ಗೆ ತೋರಿಸ್ತಾನೆ. ಮೊದ್ಲಿಗೆ ನಾನಿಲ್ಲಿ ಒಂದು ಕಪ್ನಲ್ಲಿ ಅವಲಕ್ಕಿ ತಗೊಂಡನಿ, ಆಮೇಲೆ ಹಸಿ ಮೆಣಸಿನ್ಕಾಯಿನ ತಗೊಂಡನ್ ನೋಡ್ರಿ. ಇದು ಉಪ್ಪು, ಇಲ್ಲಿ ಇಂಗು ತಗೊಂಡನ್ ನಾನು. ಆಮೇಲೆ ಅರ್ಧ ಹಿಡಿಯಷ್ಟು ನಾನಿಲ್ಲೇ ಕೊತ್ತಂಬರಿ ಸೊಪ್ಪನ್ನ ತಗೊಂಡನಿ. ಇಷ್ಟ ನೋಡ್ರಿ ಇವತ್ತು ನಾವು ಮಾಡ್ಬೇಕಾಗಿರೋ ಸಂಡಿಗೆ ಬೇಕಾದಂತ ಪದಾರ್ಥಗಳು. ಇವಾಗ ಹೆಂಗ್ ಮಾಡೋದಂತ ನೋಡೋಣಂತ. ಮೊದ್ಲಿಗೆ ನಾನಿಲ್ಲೇ ಒಂದ್ ಮಿಕ್ಸಿಂಗ್ ಬೌಲ್ಗೆ ಅವಲಕ್ಕಿನ ಹಾಕೊಳಕತ್ತನ್ ನೋಡ್ರಿ. ನಾನಿಲ್ಲೇ 2 ಕಪ್ನಷ್ಟು ಗಟ್ಟಿ ಅವಲಕ್ಕಿನ ಹಾಕೊಂಡನಿ. ನೀವು ಪೇಪರ್ ಅವಲಕ್ಕಿ ಒಂದ್ ಬಿಟ್ಟು ಯಾವ ಅವಲಕ್ಕಿ ಆದ್ರೂ ನೀವು ಯೂಸ್ ಮಾಡ್ಕೋಬಹುದು. ಇವಾಗ ಇದನ್ನ ನಾವು 2ರಿಂದ 3 ಸತಿ ಇದನ್ನ ಚಂದಾಗ ತೊಳ್ಕೊಬೇಕಾಕತಿ. ಯಾಕಂದ್ರ ಅವಲಕ್ಕಿ ಒಳಗ ಜಾಸ್ತಿ ಇದು ಇರೋದ್ರಿಂದ ನೀವು ನೀಟಾಗ ತಿಳಿ ನೀರ್ ಬರೋವರೆಗೂ 2ರಿಂದ 3 ಸತ ಇದನ್ನ ಚೆನ್ನಾಗಿ ತೊಳ್ಕೊಂಬಿಡಿ. ಇವಾಗ ನಾನು ತೊಳ್ಕೊಂಡು ಇಟ್ಕೊಂಡ ನೋಡ್ರಿ ಇಲ್ಲೇ. ನಾನಿಲ್ಲಿ ಯಾವುದೇ ರೀತಿ ನೀರ್ನ ಎಕ್ಸ್ಟ್ರಾ ಹಾಕಿಲ್ಲ ಇಲ್ಲಿ. ಇವಾಗ ನಾನು ಇದಕ್ಕ ಸ್ವಲ್ಪ ಸ್ವಲ್ಪ ಅವಲಕ್ಕಿ ಮುಳುಗೋಷ್ಟಷ್ಟ ನೀರ್ ಹಾಕೋಬೇಕಾಕತ್ ನಾವು. ನಾನಿಲ್ಲೇ ತೋರಿಸ್ತೇನೆ ನೋಡ್ರಿ. ಈ ರೀತಿ ಇಷ್ಟು ನೀರ್ ಹಾಕಿದ್ರ ಸಾಕಿಲ್ಲೇ, ಜಾಸ್ತಿ ನೀರ್ ಹಾಕೊಳಕ್ ಹೋಗ್ಬೇಡಿ. ಇವಾಗ ಈ ನೀರ್ ಹಾಕಿದ್ಮೇಲೆ ಇದನ್ನ ಒಂದ್ ಪ್ಲೇಟ್ ಮುಚ್ಚಿಬಿಟ್ಟು ನೆನೆಯೋದಕ್ಕ ಇಟ್ಬಿಡೋಣಂತ ಒಂದ್ ಅರ್ಧ ತಾಸು. ಅಷ್ಟೊತ್ತಿಗೆ ನಾವು ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲೇ ಒಂದ್ ಜಾರ್ಗೆ ಒಂದ್ 7ರಿಂದ 8 ಹಸಿ ಮೆಣಸಿನ್ಕಾಯಿ ಹಾಕೊಳಕತ್ತೇನೆ ನೋಡ್ರಿ. ಇದು ಖಾರದ ಮೆಣಸಿನ್ಕಾಯಿ. ನೀವು ಒಂದ್ ವೇಳೆ ಖಾರ ಇಲ್ಲ ತಗೊಂಡ್ರೆ ಒಂದ್ 10ರಿಂದ 15 ಆದ್ರೂ ಸೇರಿಸ್ಕೋರಿ. ನಿಮ್ಗೆ ಖಾರಕ್ಕೆ ತಕ್ಕಷ್ಟು ನೀವು ಹಾಕೋಬೇಕಾಕತ್ತಿಲ್ಲ. ಇವು ಸ್ವಲ್ಪ ಖಾರ ಖಾರವಾಗಿದ್ರ ಚೆನ್ನಾಗಿರ್ತಾವು. ಇದ ಜಾರ್ಗೆ ಇವಾಗ ನಾನು ಕೊತ್ತಂಬರಿ ಸೊಪ್ಪೇನು ತಗೊಂಡಿದ್ವಲ್ಲ ನಾವು ಅರ್ಧ ಕಟ್ನಷ್ಟು, ಅದ್ರಲ್ಲಿ ನಾನು ಕಾಲ್ ಭಾಗದಷ್ಟು ಈ ಮಿಕ್ಸರ್ಗೆ ಹಾಕೊಳಕತ್ತೇನೆ ನೋಡ್ರಿ. ಇಲ್ಲೇ ಸ್ವಲ್ಪ ಸ್ವಲ್ಪ ನಾನು ಹಾಕೊಳಕತ್ತೇನೆ ಇಲ್ಲೇ. ಈ ಇನ್ನು ಉಳ್ದಂಥದ್ದು ಏನೈತಲ್ಲ ಇದನ್ನ ನಾವು ಲಾಸ್ಟ್ಗೆ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕಾಕತಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಇದನ್ನ ಮಿಕ್ಸರ್ಗೆ ಹಾಕೊಂಡು ತಗೊಂಡ್ ಬರೋಣಂತ. ನಾನಿಲ್ಲೇ ಈ ರೀತಿ ಹಾಕೊಂಬಂದನ್ ನೋಡ್ರಿಲ್ಲೇ. ಜಾಸ್ತಿ ನುಣ್ಣಗ ರುಬ್ಬಿರ್ಬೇಕು ನೀವು, ತರಿ ತರಿಯಾಗಿ ರುಬ್ಕೊಳಕ್ ಹೋಗ್ಬೇಡಿ. ಇದನ್ನ ಇವಾಗ ಒಂದು ಬೌಲ್ಗೆ ಎತ್ತಿಟ್ಕೊಂಡ್ಬಿಡೋಣಂತ. ಈ ಅವಲಕ್ಕಿ ಸಂಡಿಗೆಗೆ ಖಾರ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತತಿ. ಖಾರ ನೀವು ಧಾರಾಳವಾಗಿ ಹಾಕೋಬೋದಿಲ್ಲ, ಉಪ್ಪು ಕಡಿಮೆ ಹಾಕ್ಬೇಕು. ಆಮೇಲೆ ಖಾರ ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿರ್ತದೆ ಟೇಸ್ಟ್. ಸೊ ಖಾರ ನೀವು ಹಾಕೋಬೋದಿಲ್ಲ ಜಾಸ್ತಿ. ನಾವು ಈ ಸಂಡಿಗೆಗೆ ಇಂಗುನು ಬಳಸ್ತಿರೋದ್ರಿಂದ ಎದೆ ಉರಿ ಆಗ್ಲಿ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ಲಿ ಏನೂ ಆಗೋದಿಲ್ಲ. ನೀವು ಹೆಚ್ಚಿಗೆ ಖಾರನೂ ಇಲ್ಲೇ ಆರಾಮಾಗಿ ಬಳಸ್ಕೋಬಹುದು. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಏನು ಅರ್ಧ ಇಟ್ಟಿದ್ನಲ್ಲ ಅದನ್ನ ಇವಾಗ ಕಟ್ ಮಾಡ್ಕೊಂತಾನೆ ನೋಡ್ರಿ. ನಾನಿಲ್ಲೇ ಕಟ್ ಮಾಡೋಕ್ಕಿಂತ ಮುಂಚೆ ಇದ್ರೊಳಗೆ ಏನಿರುತ್ತಲ್ಲ ಕಡ್ಡಿ ತರ ಅದನ್ನೆಲ್ಲ ತೆಗೆದಿಟ್ಕೊಂಡ್ಬಿಡ್ರಿ. ಬರೇ ನಮ್ಗ ಎಲೆ ಅಷ್ಟಾದ್ರ ಸಾಕು. ಈ ಕಡ್ಡಿ ಹಾಕಿದ್ರ ಚೆನ್ನಾಗಿರಲ್ಲ, ಮೇಲ್ಗಡೆನೆ ಬಂದು ಎದ್ದು ಕಾಣೋ ತರ ಆಗ್ತತಿ. ಈ ಸೊಪ್ಪಿನ ತರ ಅದು ನೀಟಾಗಿ ಹೊಂದ್ಕೊಳ್ಳೋದಿಲ್ಲ. ಆದ್ರಿಂದ ಎಷ್ಟಾಗುತ್ತೋ ಅಷ್ಟು ಆ ಕಡ್ಡಿನೆಲ್ಲ ತಕ್ಕೊಂಡು ಬರೀ ಎಲಿನಷ್ಟ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಡ್ರಿ.
ನಾನಿಲ್ಲೇ ಎಷ್ಟಾಗುತ್ತೋ ಅಷ್ಟು ಇದನ್ನ ಸಣ್ಣದಾಗಿ ಕಟ್ ಮಾಡ್ಕೊಳಕತ್ತೇನಿಲ್ಲೇ. ನೀವು ಬೇಕಂದ್ರೆ ಮಿಕ್ಸರ್ಗೆನ ಇಷ್ಟೂ ಒಮ್ಮೆ ಕೂಡ ನೀವು ಹಾಕ್ಕೋಬೋದು ಇಲ್ಲೇ. ಈ ರೀತಿ ನಾನು ಕಟ್ ಮಾಡಿ ಒಂದು ಬೌಲ್ಗೆ ಎತ್ತಿಟ್ಕೊಂಡ ನೋಡ್ರಿ. ಇವಾಗ ಅರ್ಧ ತಾಸು ಆದ್ಮೇಲೆ ನಾನು ಪ್ಲೇಟ್ನ ತೆಗ್ಯಾಕತ್ತೇನಿಲ್ಲೇ. ಅರ್ಧ ತಾಸೊಳಗೆ ಅವಲಕ್ಕಿ ಎಲ್ಲ ಚೆನ್ನಾಗಿ ನೆಂದಿರ್ತತಿ. ನೀವು ನೋಡ್ತಿರ್ಬೋದು ಇಲ್ಲೇ ನಾನು ಸ್ಪೂನ್ಲೆ ತೋರ್ಸಾತನಿ, ಒಟ್ಟ ನೀರಿನ ಅಂಶ ಎಲ್ಲೂ ಉಳ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಅವಲಕ್ಕಿ ನೆಂದತಿ. ನಾನು ನಿಮ್ಗೆ ತೋರಿಸ್ತಾನೆ ನೋಡ್ರಿ ಇಲ್ಲಿ ಒಂದು ಈ ರೀತಿ ಸ್ಮ್ಯಾಶ್ ಮಾಡಿದ್ರೆ ಸ್ಮ್ಯಾಶ್ ಆಗ್ಬೇಕು ಅದು, ಅಷ್ಟಾದರೂ ಇದು ನೆಂದಿರ್ಬೇಕು. ಈ ನೆಂದಿರೋ ಅವಲಕ್ಕಿಗೆ ಇವಾಗ ನಾವು ಉಳ್ದಂಥ ಪದಾರ್ಥಗಳನ್ನ ಸೇರಿಸ್ಕೊಂಡ್ಬಿಡೋಣ. ನಾವೇನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನಿಷ್ಟು ಹಾಕೊಳಕತ್ತಾನ ನೋಡ್ರಿ ಇದಕ್ಕೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣಂತ. ನಾನು ಅವಾಗಲೇ ಹೇಳ್ದಂಗೆ ಉಪ್ಪನ್ನ ಸ್ವಲ್ಪ ಕಡಿಮೆನ ಹಾಕೋರಿ. ನಾನಿಲ್ಲೇ 1.5 ಸ್ಪೂನಷ್ಟು ಉಪ್ಪು ಸೇರಿಸ್ಕೊಂಡನಿ. ಇವಾಗ ಹಿಂಗೆ ಹಾಕ್ಕೊಳ್ಳೋಣಂತ. ನಾನಿಲ್ಲೇ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡನಿ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಕಹಿ ಆಗ್ತತಿ. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನೂ ಕೂಡ ಇದಕ್ಕೆ ಸೇರಿಸ್ಕೊಳಕತ್ತನಿ. ಇದನ್ನ ಇವಾಗ ನೀಟಾಗ ಕಲಸ್ಕೊಂಬಿಡೋಣಂತ. ನಾವು ಯಾವ ರೀತಿ ಕಲಸ್ಬೇಕಂತಂದ್ರ, ನಾವೇನ್ ನೆನ್ಸಿದ್ವಲ್ಲ ಇದನ್ನ ರುಬ್ಬದೇ ಇರೋದ್ರಿಂದ ನಾವು ಕೈಲೇ ಕಿವುಚ್ಬಿಟ್ಟು ಕಲಸ್ಕೋಬೇಕಾಕತಿ. ನಾನಿಲ್ಲಿ ತೋರಿಸ್ತೇನೆ ನೋಡ್ರಿ, ಈ ರೀತಿ ನೀವು ಕಿವುಚಿ ಕಿವುಚಿ ನಾದ್ಕೋಬೇಕಾಕತಿ. ನೋಡ್ರಿ ಇಲ್ಲೇ ಇದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಇವಾಗ ನಾನು ನೀರ್ನ ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಇದನ್ನ ನಾದ್ಕೋರಿ. ನೀವು ಪ್ರತಿ ಸಲಾನು ಈ ರೀತಿ ಕಿವುಚ್ಬಿಟ್ಟ ಇದನ್ನ ನಾದ್ಕೋಬೇಕು ನೋಡ್ರಿ. ಬೂದ್ ಗುಂಬಳಕಾಯ್ದು ಶಾಂಡ್ಗೆ ಇಡ್ತೇವಲ್ಲ ನಾವು, ಅದೇ ರೀತಿ ಕನ್ಸಿಸ್ಟೆನ್ಸಿ ಬರ್ಬೇಕಿದು. ಅಲ್ಲಿವರೆಗೂ ನಾವು ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಇದನ್ನ ಕಿವುಚ್ ಕಿವುಚಿ ನಾದ್ಕೋಬೇಕಾಕತಿ. ನಾನಿಲ್ಲೇ ತೋರಿಸ್ತೇನೆ ನೋಡ್ರಿ, ಇಷ್ಟ ಹದಾದ್ರೂ ಬರ್ಬೇಕಿದು. ಈ ರೀತಿ ನಾವು ಬಿಟ್ರ ಈಸಿಯಾಗಿ ಬೀಳ್ಬೇಕು ಅದು. ಅಷ್ಟಾದ್ರೂ ನೀವು ಅಳುಕಗೆ ಮಾಡ್ಕೋಬೇಕು. ನಾನಿಲ್ಲಿ ನಿಮ್ಗೆ ನಾವು ನಾದಿರುವಂಥ ಅವಲಕ್ಕಿ ಮಿಶ್ರಣ ನಾನು ಎರಡು ಪಾರ್ಟ್ ಆಗಿ ಮಾಡ್ಕೊಳಕತ್ತೇನೆ ನೋಡ್ರಿ. ಇಲ್ಲೇ ಸಮನಾಗಿ ಎರಡು ನಾನು ಮಾಡ್ಕೊಂಡನಿಲ್ಲೇ. ಈ ಎರಡು ಬಟ್ಟಲ್ದೊಳಗ ಒಂದು ಬಟ್ಲಕ್ಕೆ ನಾನು ಕಲರ್ ಹಾಕಿ ಸಂಡಿಗೆ ಇಡ್ತಾ ಇರೋದ್ರಿಂದ ನಾನಿಲ್ಲೇ ಕೇಸರಿ ಕಲರ್ನ ಬಳಸ್ಕೊಂಡಾನಿ. ನಿಮ್ಮ ಮನೆಯಲ್ಲಿ ನೀವು ಯಾವ ಕಲರ್ ಐತೋ ಆ ಕಲರ್ ಕೂಡ ಬಳಸ್ಕೋಬೋದು, ಇಲ್ಲ ನೀವು ಇದನ್ನ ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಚಿಟ್ಕಿಯಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಹಾಕ್ಕೊಳಕತ್ತೇನೆ ನೋಡ್ರಿ. ಈ ರೀತಿ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನ ಈ ಕಲರ್ ಹೊಂದ್ಕೋಬೇಕು ಅದಕ್ಕೆ. ಆ ರೀತಿ ಇದನ್ನ ಒಂದ್ಸಲ ನೀಟಾಗ ಕಲಸ್ಕೊಂಬಿಡೋಣ. ಈ ರೀತಿ ನಾನು ಕಲಸ್ಕೊಂಡು ಇಟ್ಕೊಂಡ ನೋಡ್ರಿ. ಇವಾಗ ಇದನ್ನ ಸಂಡ್ಗಿನ ಇಡೋಣಂತ. ನಾನು ಒಂದು ಪ್ಲಾಸ್ಟಿಕ್ ಹಾಳಿನ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರೊಳಗೆ ನಾನು ಹೆಂಗ್ ವಿಡಿಯೋದೊಳಗೆ ತೋರ್ಸಾತನಲ್ಲ ಆ ರೀತಿ ನೀವು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕೈಲೇ ಬಿಟ್ಕೊಂತ ಹೋಗ್ಬಿಡ್ರಿ. ತುಂಬಾ ಸುಲಭ ಇದು ಮಾಡೋದು, ಸಣ್ಣ ಮಕ್ಕಳು ಕೂಡ ಈಸಿಯಾಗಿ ಮಾಡ್ಬಿಡ್ತಾರ. ಅಷ್ಟು ಸುಲಭವಾದ ರೆಸಿಪಿ ಅಂತಾನ ಹೇಳ್ಬೋದು ಇದನ್ನ. ನಮ್ಗೆ ಯಾವಾಗಾದ್ರೂ ಅಡಿಗೆ ಮಾಡೋದಕ್ ಬೇಜಾರಾದಾಗ ನೀವು ಮಜ್ಜಿಗೆ ಹುಳಿ ಅನ್ನ ಮಾಡ್ಬಿಟ್ರ ಅದ್ರ ಜೊತೆ ನೆಂಚ್ಕೊಳ್ಳೋದಕ್ಕ ಸೂಪರ್ ಕಾಂಬಿನೇಷನ್ ಅಂತಾನ ಹೇಳ್ಬೋದು ಇದನ್ನ. ನೀವು ಇದಕ್ಕ ಪಲ್ಯ ಮಾಡ್ಬೇಕಂತನೂ ಇಲ್ಲ, ಮೊಸರಾದ್ರೂ ಸಾಕು, ಅಷ್ಟು ಇಷ್ಟಪಟ್ಟು ಇದನ್ನ ತಿಂತಾರ, ಅಷ್ಟು ಚೆನ್ನಾಗಿರ್ತತಿ ಇದು. ಸೊ ಖಂಡಿತ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ.
ಕಲರ್ ಹಾಕಿದಂಥ ಸಂಡಿಗೆನ ನಾನು ಇಟ್ಕೊಂಡಾಯ್ತು. ಇವಾಗ ನಾವೇನು ಕಲರ್ ಹಾಕಿರ್ಲಿಲ್ಲಲ್ಲ, ಬರೀ ಹಸಿಮೆಣಸಿನ್ಕಾಯಿ ಪೇಸ್ಟ್ ಏನು ಹಾಕಿದ್ವಲ್ಲ, ಅದನ್ನು ಕೂಡ ನಾನು ಇದೇ ರೀತಿನ ಇಟ್ಕೊಳಕತ್ತೇನೆ ನೋಡ್ರಿ. ಈ ರೀತಿ ನಾವು ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡ್ರ ಮುಗೀತು. ಇವಾಗ ಇದು ದೊಡ್ಡದಾಗಿ ಅನಿಸ್ತಾ ಇದೆ, ಒಣಗಿದ್ರೆ ಇವು ಸಣ್ಣವಾಗಿ ಆಕ್ಕಾವು. ನೀವು ಧಾರಾಳವಾಗಿ ಈ ರೀತಿ ದೊಡ್ಡ ದೊಡ್ಡದಾಗೆ ಇಟ್ಕೋಬೋದು. ನೀವು ಒಣಗಿದ್ರ ಇದ್ರ ಸೈಜ್ ಕಡಿಮೆ ಆಗ್ಬಿಡ್ತತಿ. ಆದ್ರಿಂದ ನಾನು ಈ ರೀತಿ ಇಟ್ಕೊಂಡ ನೋಡ್ರಿ. ಸೊ ಇವಾಗ ನಮ್ಮ ಸಂಡಿಗೆ ಇಡೋದು ಆಯ್ತು. ಈ ಅವಲಕ್ಕಿ ಸಂಡಿಗೆನ ನಾವು 2ರಿಂದ 3 ದಿನ ಆದರೂ ಕಂಪ್ಲೀಟ್ ಆಗಿ ಬಿಸಿಲಿಗೆ ಒಣಗ್ಬೇಕಿದು. ಸ್ವಲ್ಪ ಹಸಿ ಥರ ಇದ್ರು ಇದು ಕುರುಮ್ ಕುರುಮ್ ಅನ್ನಲ್ಲ. ಆದ್ರಿಂದ ನೀಟಾಗಿ ಇದನ್ನ 2ರಿಂದ 3 ದಿನ ಒಣಗಿಸ್ಕೊಂಬಿಡ್ರಿ. ನಾನಿಲ್ಲೇ ಒಣಗಿಸಿ ತಗೊಂಡ ನೋಡ್ರಿ. ನಾನು ಹೇಳ್ದಂಗ ಕಲರ್ ಸೈಜ್ ನೋಡ್ತಿರ್ಬೋದು ನೀವು, ಕಡಿಮೆ ಆಗೈತಿ. ಇವಾಗ ಇದನ್ನ ನಾನು ನಿಮ್ಗೆ ಹುರಿದ್ಬಿಟ್ಟು ತೋರಿಸ್ತೇನೆ ಇವಾಗ. ಅದಕ್ಕೆ ನಾನು ಇಲ್ಲೇ ಒಂದು ಬಾಣ್ಲಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳಕತ್ತೇನೆ ನೋಡ್ರಿ. ನೀವು ಇದಕ್ಕೆ ಜಾಸ್ತಿ ಎಣ್ಣೆ ಕೂಡ ಹಾಕೋಬೇಕಂತಿಲ್ಲ. ಮೊದ್ಲಿಗೆ ನಾನಿಲ್ಲಿ ನಾವೇನು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ ಅದನ್ನ ನಿಮ್ಗೆ ಕರ್ದು ತೋರಿಸ್ತೇನೆ ನೋಡ್ರಿ. ಈ ರೀತಿ ನಾವು ಫ್ರೈ ಮಾಡ್ಕೋಬೇಕಾಕತಿ. ಸೊ ಇವಾಗಿದು ರೆಡಿ ಆಯ್ತು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಇವಾಗ ಕಲರ್ ಹಾಕಿದ್ವಲ್ಲ ಅದನ್ನು ಕೂಡ ಫ್ರೈ ಮಾಡ್ಕೊಂಬಿಡೋಣಂತ. ಇದು ನೀಟಾಗ ಲೋ ಫ್ಲೇಮ್ ಒಳಗೆ ಒಂದ್ಸಲ ಫ್ರೈ ಮಾಡ್ಕೊಂಬಿಡ್ರಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅಳ್ತಾ ಇದಾವ ಅಂತ ಹೇಳಿ. ಇದು ಕೂಡ ರೆಡಿ ಆಯ್ತು ನೋಡ್ರಿ. ಇವಾಗ ಇದನ್ನ ತೆಗೆದಿಟ್ಕೊಂಡ್ಬಿಡೋಣಂತ. ನೋಡ್ರಿಲೇ ಎಷ್ಟು ಚೆನ್ನಾಗಿ ಅಳ್ಯಾವ ಅಂತ ಹೇಳಿ. ತುಂಬ ಚೆನ್ನಾಗಿರ್ತದೆ ತಿನ್ನೋದಕ್ಕೆ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ. ಬಿಸಿ ಅನ್ನ ಪಲ್ಯ ಮತ್ತು ಈ ಸಂಡಿಗೆ ಇದ್ಬಿಟ್ರಂತೂ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಊಟ. ತಟ್ಟೆ ಪೂರ್ತಿ ಖಾಲಿ ಮಾಡ್ತಾರ, ಅಷ್ಟು ತುಂಬ ರುಚಿಯಾದಂಥ ಸಂಡಿಗೆ ಇದು. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡ್ರಿ. ಇವಾಗ ನಾನು ನಿಮ್ಗೆ ಹೆಂಗೆ ಬಂದತ್ ಅಂತೇಳಿ ಮುರಿದು ತೋರಿಸ್ತೇನೆ ನೋಡ್ರಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಟ್ ಆಗ್ತದೆ ಅಂತೇಳಿ. ಬಾಯಾಗು ಅಷ್ಟ ಹಗುರವಾಗೇ ಆಗಿರ್ತಾವ. ಈ ಅವಲಕ್ಕಿ ಸಂಡಿಗೆನ ನಾವು ಒಂದ್ ವರ್ಷದ ಮಟ್ಟ ಇಟ್ಟರು ಏನೂ ಹಾಳಾಗಲ್ಲ, ಬೂಸ್ರು ಕೂಡ ಬರಲ್ಲ. ಆದ್ರೆ ನೀವು ಇದನ್ನ ನೀಟಾಗ ಒಣಗಿಸ್ಕೋಬೇಕಾಕತಿ. ನೀವು 4-5 ದಿನ ಇದನ್ನ ಸ್ವಲ್ಪ ಚಂದಾಗ ಒಣಗಿಸ್ಬಿಟ್ರೆ ಯಾವುದೇ ರೀತಿ ಹಾಳಾಗಲ್ಲ. ಒಂದ್ ವರ್ಷ ಯಾಕೆ 2 ವರ್ಷ ಇಟ್ಟರು ಏನೂ ಆಗಲ್ಲ. ಸೊ ಖಂಡಿತ ನೀವು ಆರಾಮಾಗಿ ಇದನ್ನ ಮಳೆಗಾಲಕ್ಕೆ ಮಾಡಿ ಇಟ್ಕೋಬಹುದು. ಸೊ ಫ್ರೆಂಡ್ಸ್, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ವೇಳೆ ಲೈಕ್ ಕೊಡೋದನ್ನ ಮರ್ಯಾಕೆ ಹೋಗಬೇಡಿ. ಮತ್ತು ನೀವೇನಾದರೂ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.